ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೈನ್ಸ್ ಕ್ಲಾಸ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ತಿಳಿದಂತೆ ನಾವು ಇಂದಿನ ತರಗತಿಯಲ್ಲಿ SSLC ವಾರ್ಷಿಕ ಪರೀಕ್ಷೆಗಳಿಗೆ ಕೇಳಲಾದ, ಅಂದರೆ 2019ರಿಂದ 2025ರವರೆಗೆ SSLC ವಾರ್ಷಿಕ ಪರೀಕ್ಷೆಗಳಿಗೆ ಕೇಳಲಾದಂತಹ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಹಾಗೂ ಲವಣಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಒಂದು ಅಂಕದ ಪ್ರಶ್ನೆಗಳಿಗೆ ಸವಿವರವಾದಂತಹ ಉತ್ತರವನ್ನು ತಿಳಿದುಕೊಳ್ಳೋಣ. ಕ್ರಮ ಸಂಖ್ಯೆ, ಪ್ರಶ್ನೆ ಸಂಖ್ಯೆ 15, ತಟಸ್ಥೀಕರಣ ಕ್ರಿಯೆ ಎಂದರೇನು? ಇದು ಜೂನ್ 2019ರಲ್ಲಿ ಕೇಳಿದಂಥ ಪ್ರಶ್ನೆ. 15ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವುದನ್ನು. ಪ್ರತಿವರ್ತಕಗಳಲ್ಲಿ ಒಂದು ಆಮ್ಲ ಇರಬೇಕು, ಇನ್ನೊಂದು ಪ್ರತ್ಯಾಮ್ಲ ಇರಬೇಕು. ಉತ್ಪನ್ನಗಳಲ್ಲಿ ಒಂದು ಲವಣ ಮತ್ತು ಅದರ ಜೊತೆಗೆ ನೀರು ಉಂಟಾಗುವಂಥ ಒಂದು ರಾಸಾಯನಿಕ ಕ್ರಿಯೆಗೆ ಏನಂತ ಕರಿತೀವಿ ನಾವು? ತಟಸ್ಥೀಕರಣ ಕ್ರಿಯೆ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕಗಳಲ್ಲಿ ಸಂಗ್ರಹಿಸಿಡಬೇಕು ಏಕೆ? ವೈಜ್ಞಾನಿಕ ಕಾರಣ ಕೊಡಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನೀರಿನೊಂದಿಗೆ ವರ್ತಿಸಿದಾಗ ಅಥವಾ ತೇವಾಂಶದೊಂದಿಗೆ ವರ್ತಿಸಿ ಏನಾಗುತ್ತಪ್ಪ ಅಂದ್ರೆ ಜಿಪ್ಸಮ್ ಆಗುತ್ತೆ, ಹೌದಾ? ಹಾಗಾಗಿ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನೀರಿನೊಂದಿಗೆ ಅಥವಾ ತೇವಾಂಶದೊಂದಿಗೆ ವರ್ತಿಸದಂತೆ ತಡೆಗಟ್ಟಲು ಅದನ್ನು ನಾವೇನು ಮಾಡಬೇಕು? ತೇವಾಂಶ ನಿರೋಧಕಗಳಲ್ಲಿ ಸಂಗ್ರಹಣೆ ಮಾಡಿ ಇಡಬೇಕು. 17ನೇ ಪ್ರಶ್ನೆ, ಉಭಯವರ್ತಿ ಆಕ್ಸೈಡುಗಳು ಎಂದರೇನು? ಇದು ಸೆಪ್ಟೆಂಬರ್ 2020ರಲ್ಲಿ ಒಂದು ಅಂಕಕ್ಕೆ ಕೇಳಲಾದಂಥ ಪ್ರಶ್ನೆಯಾಗಿದ್ದು, ಅದಕ್ಕೆ ಸರಿಯಾದಂಥ ಉತ್ತರ, ಆಮ್ಲೀಯ ಹಾಗೂ ಪ್ರತ್ಯಾಮ್ಲೀಯ ಗುಣಗಳು ಎರಡನ್ನೂ ಪ್ರದರ್ಶಿಸುವ ಲೋಹದ ಆಕ್ಸೈಡುಗಳನ್ನು ಉಭಯವರ್ತಿ ಆಕ್ಸೈಡುಗಳು ಎಂದು ಕರೆಯುತ್ತಾರೆ. ಉಭಯ ಅಂದ್ರೆ ಏನಪ್ಪ ಅಂದ್ರೆ ಎರಡು ಅಂದಂಗೆ, ಹೌದಾ? ಉಭಯವರ್ತಿ ಆಕ್ಸೈಡುಗಳು, ಒಂದು ಲೋಹೀಯ ಆಕ್ಸೈಡ್ ಏನಾಗಿರ್ತಪ್ಪ ಅಂದ್ರೆ ಅದು ಆಮ್ಲದ ಜೊತೆಗೂ ವರ್ತಿಸ್ತದ, ಪ್ರತ್ಯಾಮ್ಲದ ಜೊತೆಗೂ ವರ್ತಿಸ್ತದೆ. ಆಮ್ಲದ ಜೊತೆಗೆ ವರ್ತಿಸಿದಾಗ ಉತ್ಪತ್ತಿಯಾಗುವಂಥ ಉತ್ಪನ್ನಗಳೇನಾಗಿರ್ತಾವ? ಲವಣ ಮತ್ತು ನೀರಾಗಿರ್ತಾವ. ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿದಾಗನೂ ಕೂಡ ಉತ್ಪತ್ತಿಯಾಗುವಂಥ ಉತ್ಪನ್ನಗಳೇನಾಗಿರ್ತಾವಪ್ಪ ಅಂದ್ರೆ ಲವಣ ಮತ್ತು ನೀರಾಗಿರ್ತಾವ. ಯಾವ ಲೋಹೀಯ ಆಕ್ಸೈಡ ಪರಸ್ಪರ ಆಮ್ಲದ ಜೊತೆನೂ ವರ್ತಿಸಿ ಪ್ರತ್ಯಾಮ್ಲದ ಜೊತೆಗೂ ವರ್ತಿಸಿದಾಗ ಒಂದೇ ತರಹದ ಉತ್ಪನ್ನಗಳನ್ನು ಬಿಡುಗಡೆ ಮಾಡುತ್ತಾ ಅಂತಹ ಲೋಹೀಯ ಆಕ್ಸೈಡುಗಳಿಗೆ ಏನಂತ ಕರಿತೀವಿ ನಾವು? ಉಭಯವರ್ತಿ ಆಕ್ಸೈಡುಗಳು ಎಂದು ಕರೆಯುತ್ತೇವೆ. ಮಾರ್ಜಕಗಳನ್ನು ಬಳಸಿ, 18ನೇ ಪ್ರಶ್ನೆ, ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸಬಹುದೇ? ಕಾರಣವನ್ನು ಕೊಡಿ. ಇದು ಕೂಡ ಸೆಪ್ಟೆಂಬರ್ 2020ರಲ್ಲಿ ಕೇಳಲಾದಂತಹ ಪ್ರಶ್ನೆಯಾಗಿದ್ದು, ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸಲು ಸಾಧ್ಯವಿಲ್ಲ. ಮಾರ್ಜಕವು ಗಡಸು ನೀರು ಮತ್ತು ಮೆದು ನೀರು ಎರಡರಲ್ಲೂ ನೊರೆಯನ್ನು ಉಂಟು ಮಾಡುತ್ತದೆ ಮತ್ತು ಚರಟ ಅಥವಾ ಕಲ್ಮಶವನ್ನು ಉಂಟು ಮಾಡುವುದಿಲ್ಲ. ಮಾರ್ಜಕ ಇದು ಗಡಸು ನೀರಿನಲ್ಲಿಯೂ ಕೂಡ ಹಾಗೂ ಮೆದು ನೀರಿನಲ್ಲಿ ಎರಡರೊಂದಿಗೂ ವರ್ತಿಸಿ ನೊರೆಯನ್ನು ಉಂಟು ಮಾಡುತ್ತದೆ. ಆದ ಕಾರಣ ನಾವು ಈ ಮಾರ್ಜಕ ಏನುಂಟು ಮಾಡಂಗಿಲ್ಲಪ್ಪ ಅಂದ್ರೆ ಚರಟವನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ನಾವು ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸಲು ಸಾಧ್ಯವಿಲ್ಲ. 19ನೇ ಪ್ರಶ್ನೆ, ವಸ್ತುಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳನ್ನು ಹೆಸರಿಸಿ. ಯಾವುದೇ ಒಂದು ವಸ್ತು ಆಮ್ಲದಂತ ಹೇಳಬೇಕಾಗಿತ್ತಂದ್ರೆ ಆ ವಸ್ತುವಿನಲ್ಲಿ ಯಾವ ಅಯಾನುಗಳು ಇರಬೇಕಪ್ಪ ಅಂದ್ರೆ H+ ion ಅಥವಾ H3O+ ion, hydrogen ಅಯಾನು ಅಥವಾ ಹೈಡ್ರೋನಿಯಂ ಅಯಾನುಗಳು ಇರಬೇಕು. ಯಾವ ಒಂದು ದ್ರಾವಣದಲ್ಲಿ H+ ಅಯಾನುಗಳ ಸಂಖ್ಯೆ ಜಾಸ್ತಿ ಇರ್ತದ ಅಥವಾ ಹೈಡ್ರೋನಿಯಂ ಅಯಾನುಗಳ ಸಂಖ್ಯೆ ಜಾಸ್ತಿ ಇರ್ತದ, ಅದು ಏನಾಗಿರ್ತದ? ಪ್ರಬಲ ಆಮ್ಲೀಯ ಗುಣವನ್ನು ಹೊಂದಿರ್ತದೆ. ಪ್ರತ್ಯಾಮ್ಲೀಯ ಗುಣ, ಒಂದು ದ್ರಾವಣ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದ ಅಂತ ಹೇಳಬೇಕಾಗಿತ್ತಂದ್ರೆ ಅಲ್ಲಿ OH- ಅಯಾನುಗಳ ಸಂಖ್ಯೆ ಇರಬೇಕು. OH- ಅಯಾನುಗಳ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಅದು ಪ್ರಬಲ ಆಮ್ಲೀಯ ದ್ರಾವಣವಾಗಿರ್ತದೆ. OH- ಅಯಾನಿನ ಒಂದು ರಾಸಾಯನಿಕ ಹೆಸರೇನಪ್ಪ ಅಂದ್ರೆ ಹೈಡ್ರಾಕ್ಸೈಡ್ ಅಯಾನು ಅಂತ ಕರೀತಾರೆ. 20ನೇ ಪ್ರಶ್ನೆ, ವಾಷಿಂಗ್ ಸೋಡಾದ ಎರಡು ಉಪಯೋಗಗಳನ್ನು ಬರೆಯಿರಿ. ಇದು ಏಪ್ರಿಲ್ 2024ರಲ್ಲಿ ಕೇಳಿದಂಥ ಪ್ರಶ್ನೆ. ವಾಷಿಂಗ್ ಸೋಡಾದ ಎರಡು ಉಪಯೋಗಗಳನ್ನು ಬರೆಯಿರಿ. ವಾಷಿಂಗ್ ಸೋಡಾ ಇದರ ಅಣುಸೂತ್ರವನ್ನು ಕೇಳಿದ್ರಂದ್ರೆ ವಾಷಿಂಗ್ ಸೋಡಾದ ಅಣುಸೂತ್ರ ಏನದಪ್ಪ ಅಂದ್ರೆ Na2CO3. ಇದರ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ನಮಗೇನು ಕೇಳ್ಯಾರಪ್ಪ ಅಂದ್ರೆ ಇದರ ಯಾವುದಾದ್ರೂ ಎರಡು ಉಪಯೋಗಗಳು, ಒಂದು ಉಪಯೋಗ ಬರೆದ್ರೆ ಹಾಫ್ ಮಾರ್ಕ್ಸ, ಎರಡು ಉಪಯೋಗಗಳು ಬರೆದ್ರೆ 1 ಮಾರ್ಕ್ಸ. ವಾಷಿಂಗ್ ಸೋಡಾವನ್ನು ಗಾಜುಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ವಾಷಿಂಗ್ ಸೋಡಾವನ್ನು ಸಾಬೂನಿನ ತಯಾರಿಕೆಯಲ್ಲಿ ಬಳಸುತ್ತಾರೆ. ವಾಷಿಂಗ್ ಸೋಡಾವನ್ನು ಕಾಗದ ತಯಾರಿಕೆಯಲ್ಲಿ ಬಳಸುತ್ತಾರೆ. ಅದೇ ರೀತಿಯಾಗಿ ವಾಷಿಂಗ್ ಸೋಡಾವನ್ನು ಸ್ವಚ್ಛಕಾರಿಯಾಗಿ ಬಳಸಲಾಗುತ್ತದೆ. ಈ 4 ಪಾಯಿಂಟ್ಗಳಲ್ಲಿ ನಿಮಗೆ ಸರಳವಾಗಿರುವಂಥ ಯಾವುದಾದರೂ ಎರಡು ಪಾಯಿಂಟ್ಗಳನ್ನು ನೆನಪಿನಲ್ಲಿಟ್ಕೊಂಡು ಬರೀಬೇಕು. ನೆಕ್ಸ್ಟ್ 21ನೇ ಪ್ರಶ್ನೆ, 1 ml acetic ಆಮ್ಲವನ್ನು 1 ml sodium hydroxide ದ್ರಾವಣದೊಂದಿಗೆ ಮಿಶ್ರಣ ಮಾಡಿದಾಗ ದೊರೆಯುವ ಲವಣದ ಸ್ವಭಾವವನ್ನು ಸೂಕ್ತ ಕಾರಣದೊಂದಿಗೆ ನಿರ್ಧರಿಸಿ ಅಂತ ಹೇಳ್ಯಾರ. ಹೌದಾ? ಇದು ಜೂನ್ 2024ರಲ್ಲಿ ಕೇಳಿದಂಥ ಪ್ರಶ್ನೆ. 1 ml acetic ಆಮ್ಲ, ಇಲ್ಲಿ ಒಂದು ಆಮ್ಲವನ್ನು ಕೊಟ್ಟಾರ, 1 ml sodium hydroxide ಒಂದು ಪ್ರತ್ಯಾಮ್ಲವನ್ನು ಕೊಟ್ಟಾರ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿದಾಗ ಉತ್ಪತ್ತಿಯಾಗುವಂತಹ ಉತ್ಪನ್ನಗಳು ಲವಣ ಮತ್ತು ನೀರಾಗಿರ್ತದೆ. ಅಲ್ಲಿ ಲವಣದ ಸ್ವಭಾವ ಏನು ಅಂತ ಸೂಕ್ತ ಕಾರಣದೊಂದಿಗೆ ಹೇಳ್ರಿ ಅಂತ ಹೇಳ್ಯಾರ. ಲವಣದ ಸ್ವಭಾವ ಹೆಂಗಿರ್ತದಂತ ನೋಡ್ರಿ. ಇಲ್ಲಿ ಅಸಿಟಿಕ್ ಆಮ್ಲ ಅಂತ ಹೇಳ್ಯಾರ. ಅಸಿಟಿಕ್ ಆಮ್ಲ ಎಂಬುದು ಎಂಥ ಆಮ್ಲ ರೀ ಇದು? ಅಸಿಟಿಕ್ ಆಮ್ಲ ಅತ್ಯಂತ ದುರ್ಬಲವಾದಂತಹ ಆಮ್ಲ. ಸೋಡಿಯಂ ಹೈಡ್ರಾಕ್ಸೈಡ್ ಎಂಥ ಪ್ರತ್ಯಾಮ್ಲ? ಪ್ರಬಲವಾದಂಥ ಪ್ರತ್ಯಾಮ್ಲ. ಅಸಿಟಿಕ್ ಆಮ್ಲ ಇದು ಏನಪ್ಪಾ ಅಂದ್ರೆ ವೀಕ್ ಆ್ಯಸಿಡ್ ಅಂತ ಕರಿತೀವಿ. ಇದನ್ನು ದುರ್ಬಲ ಆಮ್ಲ ಪ್ರಬಲ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವಂಥ ಲವಣದ ಸ್ವಭಾವ ಯಾವ ರೀತಿಯಾಗಿರ್ತದ, ಅದಕ್ಕೆ ಸೂಕ್ತ ಕಾರಣವನ್ನು ಕೊಡ್ರಿ ಅಂತ ಹೇಳ್ಯಾರ. ಹೌದಾ? ಇದು ಪ್ರತ್ಯಾಮ್ಲೀಯ ಲವಣವಾಗಿದೆ. ಪ್ರತಿವರ್ತಕಗಳಲ್ಲಿ ಆಮ್ಲ ದುರ್ಬಲ ಆಗ್ಯದ, ಪ್ರತ್ಯಾಮ್ಲ ಏನಾಗ್ಯದ? ಪ್ರಬಲ ಆಗ್ಯದ. ಹಾಗಾಗಿ ಉತ್ಪತ್ತಿಯಾಗುವಂಥ ಲವಣದ ಸ್ವಭಾವ ಹೆಂಗಿರ್ತದಪ್ಪ ಅಂದ್ರೆ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತದೆ. ಏಕೆಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರಬಲ ಆಮ್ಲವಾಗಿರುವುದರಿಂದ ಇಲ್ಲಿ ಆಮ್ಲ ಲವಣ ಯಾವ ಗುಣವನ್ನು ಹೊಂದಿರ್ತದೆ ಅಂದ್ರೆ ಲವಣ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತದೆ ಅಂತ ನಾವು ಹೇಳ್ಬೋದು. 22ನೇ ಪ್ರಶ್ನೆ, ಸಾರೀಕೃತ ಆಮ್ಲವನ್ನು ಹೇಗೆ ಸಾರರಿಕ್ತಗೊಳಿಸಲಾಗುವುದು ವಿವರಿಸಿ. ಇದು ಏಪ್ರಿಲ್ 2025 ಪರೀಕ್ಷೆ 1ರಲ್ಲಿ ಕೇಳಲಾದಂತಹ ಪ್ರಶ್ನೆ ಇದಾಗಿದ್ದು, ಸಾರೀಕೃತ ಆಮ್ಲವನ್ನು ಹೇಗೆ ಸಾರಿರಿಕ್ತಗೊಳಿಸಲಾಗುತ್ತದೆ? ಸಾರೀಕೃತ ಆಮ್ಲ ಅಂದ್ರೆ ಇದು ಪ್ರಬಲ ಆಮ್ಲ, ಸಾರರಿಕ್ತಗೊಳಿಸುವುದಂದ್ರೆ ಅದನ್ನು ದುರ್ಬಲಗೊಳಿಸುವುದನ್ನು ವಿವರಣೆ ಮಾಡ್ರಿ ಅಂತ ಹೇಳ್ಯಾರ. ಹೌದಾ? ನಿರಂತರ ಕಲುಕುವಿಕೆಯೊಂದಿಗೆ ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು. ಹೌದಾ? ಯಾವುದೇ ಒಂದು ಪ್ರಬಲ ಆಮ್ಲವನ್ನು ನಾವು ದುರ್ಬಲ ಆಮ್ಲವನ್ನಾಗಿ ಮಾಡಬೇಕಾಗಿತ್ತಂದ್ರೆ ನಾವು ಆಮ್ಲವನ್ನು ನೀರಿಗೆ ಸೇರಿಸಬೇಕು. ಆದರೆ ನೀರಿಗೆ ಆಮ್ಲವನ್ನು ಏನು ಮಾಡಬೇಕು? ನೀರಿಗೆ ಸೇರಿಸಬೇಕು. ಆದರೆ ನೀರನ್ನು ಆಮ್ಲಕ್ಕೆ ಸೇರಿಸಬಾರ್ದು. ಯಾಕಂದ್ರೆ ಇದು ಒಂದು ಅತ್ಯಂತ ಬಹಿರುಷ್ಣಕ ಕ್ರಿಯೆಯಾಗಿದ್ದು ಪ್ರಣಾಳಗಳು ಒಡೆಯುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ನಿಮ್ಮ ದೇಹದ ಯಾವುದಾದರೂ ಕಣ್ಣು ಆಗಿರ್ಬೋದು, ಕಿವಿ ಆಗಿರ್ಬೋದು, ಅಂಗಗಳಿಗೆ ಅಪಾಯವನ್ನು ಉಂಟಾಗ್ತಿರ್ತದೆ. ಹಾಗಾಗಿ ನಿರಂತರ ಕಲಕುವಿಕೆಯೊಂದಿಗೆ ಆಮ್ಲವನ್ನು ನಿಧಾನವಾಗಿ ನೀರಿಗೆ ಸೇರಿಸಬೇಕು. ಒಂದು ಪ್ರಣಾಳದಲ್ಲಿ ನೀರನ್ನು ತೆಗೆದುಕೊಂಡು ಆ ಪ್ರಣಾಳಕ್ಕೆ ಆಮ್ಲವನ್ನು ಮಿಕ್ಸ್ ಮಾಡಿ ಅದನ್ನು ನಿರಂತರವಾಗಿ ಏನು ಮಾಡಬೇಕಪ್ಪ ಅಂದ್ರೆ ಕಲಕುವಿಕೆಯಿಂದ ಈ ಒಂದು ಕ್ರಿಯೆಯನ್ನು ನಾವು ಮಾಡಬೇಕು. 23ನೇ ಪ್ರಶ್ನೆ, ಲಿಟ್ಮಸ್ ಕಾಗದಗಳನ್ನು ಉಪಯೋಗಿಸಿ ಆಮ್ಲವನ್ನು ಹೇಗೆ ಪತ್ತೆ ಹಚ್ಚುವಿರಿ? ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ನಾವು ಆಮ್ಲವನ್ನು ಹೇಗೆ ಪತ್ತೆ ಹಚ್ತೀವಿ ಅಂತ ಕೇಳ್ಯಾರ. ಆಮ್ಲದಲ್ಲಿ ಅದ್ದಿದ ನೀಲಿ ಲಿಟ್ಮಸ್ ಕಾಗದವು, ಹೌದಾ? ನಾವು ಆಮ್ಲದಲ್ಲಿ ಒಂದು ನೀಲಿ ಲಿಟ್ಮಸ್ ಪೇಪರನ್ನು ಎದ್ದದೇವಂದ್ರೆ ಅದೇನಾಗುತ್ತಾ? ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಆಮ್ಲದಲ್ಲಿ ಎದ್ದಿದ ಕೆಂಪು ಬಣ್ಣದ ಲಿಟ್ಮಸ್ ಕಾಗದದ ಬಣ್ಣ ಬದಲಾಗುವುದಿಲ್ಲ. ಆಮ್ಲಕ್ಕೆ ಏನು ಗುಣದಪ್ಪ ಅಂದ್ರೆ ನಾವು ನೀಲಿ ಲಿಟ್ಮಸ್ ಪೇಪರನ್ನು ತಗೊಂಡು ಒಂದು ದ್ರಾವಣದಲ್ಲಿ ಎದ್ದದೇವಂದ್ರೆ ಆ ಲಿಟ್ಮಸ್ ಪೇಪರ್ ನೀಲಿ ಇದ್ದಿದ್ದು ಕೆಂಪು ಕಲರ್ ಆಯ್ತಂದ್ರೆ ಆ ದ್ರಾವಣದ ಹೆಸರ ಆಮ್ಲ ಅಂದಂಗೆ. ಒಂದು ವೇಳೆ ಕೆಂಪು ಬಣ್ಣದ ಲಿಟ್ಮಸ್ ಪೇಪರನ್ನು ಎದ್ದಾಗ ಅದು ಬಣ್ಣ ಬದಲಾಯಿಸ್ಲಿಕ್ಕಂದ್ರೆ ಅದು ಆಮ್ಲ ಅದ ಅಂದಂಗೆ. ಆಮ್ಲಗಳು ಏನು ಮಾಡ್ತಾವ? ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತವೆ. ಹೌದಾ? ಇದನ್ನು ಇಂಗ್ಲೀಷ್ ಒಳಗೆ ABR ಅಂಥೇಳಿ ಒಂದು ಕೋಡಿಂಗ್ ಬರ್ತದೆ. ಎ ಅಂದ್ರೆ ಆ್ಯಸಿಡ್, ಕನ್ನಡದಾಗ ಆಮ್ಲ ಅಂತ ಕರಿತೀವಿ. ಬಿ ಅಂದ್ರೆ ಬ್ಲೂ ಕಲರ್, ಕನ್ನಡದಾಗ ನೀಲಿ ಬಣ್ಣ ಅಂತ ಕರಿತೀವಿ. ನೆಕ್ಸ್ಟ್ ರೆಡ್, ಆರ್ ಅಂದ್ರೆ ರೆಡ್, ಅದನ್ನು ಕೆಂಪು ಬಣ್ಣದಲ್ಲಿ. ಹೌದಾ? ಆಮ್ಲಗಳು ನೀಲಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಮಾಡುತ್ತವೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಆಮ್ಲ ಎಂದರೇನು? 0ದಿಂದ 7ರವರೆಗಿನ pH ಮೌಲ್ಯ ವ್ಯಾಪ್ತಿಯ ದ್ರಾವಣಕ್ಕೆ ಆಮ್ಲ ಎನ್ನುತ್ತೇವೆ. ಹೌದಾ? ಈ ಒಂದು ಆಮ್ಲ ಎಂದರೇನು? ಇದರ ಒಂದು ವಾಕ್ಯವನ್ನು ನಾವು ಹಲವು ರೀತಿಯಲ್ಲಿ ಬರೀಬಹುದು. 0ದಿಂದ 7ರವರೆಗಿನ pH ಮೌಲ್ಯದ ವ್ಯಾಪ್ತಿಯ ದ್ರಾವಣಕ್ಕೆ ಆಮ್ಲ ಎಂದು ಕರೆಯುತ್ತೇವೆ. pH ಮೀಟರನ್ನು ಕನ್ಸಿಡರ್ ಮಾಡಿದ್ರೆ ಈ ವಾಕ್ಯವನ್ನು ಬರಿಬಹುದು. ಅಥವಾ H+ ಅಯಾನುಗಳನ್ನು ಹೊಂದಿರುವಂತಹ ದ್ರಾವಣಕ್ಕೆ ನಾವೆಂತ ಕರಿತೀವಿ? ಆಮ್ಲ ಎಂದು ಕರೆಯುತ್ತೇವೆ. ಅಥವಾ ಹುಳಿ ರುಚಿಯನ್ನು ಹೊಂದಿರುವಂತಹ ದ್ರಾವಣಕ್ಕೆ ನಾವು ಆಮ್ಲಗಳು ಎಂದು ಕರೆಯುತ್ತೇವೆ. 25ನೇ ಪ್ರಶ್ನೆ, ಪ್ರತ್ಯಾಮ್ಲದೊಂದಿಗೆ ಲೋಹವು ವರ್ತಿಸಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಗೆ ಒಂದು ಸಮೀಕರಣವನ್ನು ಬರೆಯಿರಿ ಅಂತ ಹೇಳ್ಯಾರ. ಲೋಹಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ, ನೋಡ್ರಿ, ಲೋಹಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಆಗುತ್ತಪ್ಪ ಅಂದ್ರೆ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಆಗುತ್ತಾ? ಆವಾಗಲೂ ಕೂಡ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತಾ. ಅವರು ಪ್ರತ್ಯಾಮ್ಲಗಳೊಂದಿಗೆ ಲೋಹಗಳ ವರ್ತನೆ ಅಂತ ಕೇಳ್ಯಾರ. ನಾವಿಲ್ಲಿ ಸೋಡಿಯಂ ಹೈಡ್ರಾಕ್ಸೈಡನ್ನು ತಗೊಂಡಿವಿ. NaOH ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್, ಇದೊಂದು ಪ್ರಬಲವಾದಂತಹ ಪ್ರತ್ಯಾಮ್ಲ. ಅದರ ಜೊತೆಗೆ Zn ಸತು ಜಿಂಕನ್ನು ವರ್ತನೆ ಮಾಡಿವಿ. ಆವಾಗ Na2ZnO2, ಇದನ್ನು ಸೋಡಿಯಂ ಜಿಂಕೇಟ್ ಅಂತ ಕರಿತೀವಿ. ಇದರ ಅಣುಸೂತ್ರ Na2ZnO2 ಅಂದ್ರೆ ಇದು ಅಣುಸೂತ್ರ. ಇದರ ರಾಸಾಯನಿಕ ಹೆಸರು ಸೋಡಿಯಂ ಜಿಂಕೇಟ್. ಇದೊಂದು ಲವಣ. ಇದರ ಜೊತೆಗೆ ಏನು ಬಿಡುಗಡೆ ಆಗುತ್ತಾ? ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. 26ನೇ ಪ್ರಶ್ನೆ, ಸುಣ್ಣದ ತಿಳಿನೀರಿಗೆ ಗಾಳಿ ಊದಿದಾಗ ಉಂಟಾಗುವ ಪ್ರಕ್ಷೇಪ ಯಾವುದು? ಸುಣ್ಣದ ತಿಳಿನೀರಿಗೆ ಗಾಳಿಯನ್ನು ಊದಿದಾಗ ಉಂಟಾಗುವ ಪ್ರಕ್ಷೇಪ ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ಕ ನಾವು ಗಾಳಿಯನ್ನು ಊದಿದಾಗ ಬಿಡುಗಡೆಯಾಗುವಂತಹ ಅನಿಲ ಯಾವುದು ಅಂತ ಕೇಳ್ಯಾರ. ಅದು ಯಾವುದಪ್ಪ ಅಂದ್ರೆ ಕ್ಯಾಲ್ಸಿಯಂ ಬಿಡುಗಡೆಯಾಗುವ ಸುಣ್ಣದ ತಿಳಿ ನೀರಿಗೆ ಗಾಳಿ ಊದಿದಾಗ ಉಂಟಾಗುವ ಪ್ರಕ್ಷೇಪ. ಪ್ರಕ್ಷೇಪ ಅಂದ್ರೆ ಏನಪ್ಪ ಅಂದ್ರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ, ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾದಂತಹ ಉತ್ಪನ್ನಗಳು ನೀರಿನಲ್ಲಿ ಸಂಪೂರ್ಣವಾಗಿ ಕರಗದೆ ಪ್ರಣಾಳದಲ್ಲಿ ಘನಸ್ಥಿತಿಯಲ್ಲಿ ಒಂದು ವಸ್ತು ಉಳಿತೈತಂದ್ರೆ ಅದಕ್ಕೆ ನಾವು ಪ್ರಕ್ಷೇಪ ಅಂತ ಕರಿತೀವಿ. ಹೌದಾ? ಆ ಒಂದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಸುಣ್ಣದ ಕಲ್ಲು ಏನಾಗಂಗಿಲ್ಲಪ್ಪ ಅಂದ್ರೆ ನೀರಿನಲ್ಲಿ ಕರಗುವುದಿಲ್ಲ. ಇದನ್ನು ನಾವು ಪ್ರಕ್ಷೇಪ ಅಂತ ಕರಿಬಹುದು.
ಮುಂದಿನ ಪ್ರಶ್ನೆ, ಆಮ್ಲಗಳು ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳ್ಯಾರ. ಆಮ್ಲಗಳು ಲೋಹದ ಕಾರ್ಬೋನೇಟ್, ಉದಾಹರಣೆ ಸೋಡಿಯಂ ಕಾರ್ಬೋನೇಟ್, ಅಥವಾ ಆಮ್ಲಗಳು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್, ಉದಾಹರಣೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವಂಥ ಅನಿಲ ಏನಾಗಿರ್ತದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಆಗಿರ್ತದೆ. ಕಾರ್ಬನ್ ಡೈಆಕ್ಸೈಡ್ ಅಷ್ಟೇ ಅಲ್ಲದೆ ಆಮ್ಲಗಳು ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಲವಣಗಳನ್ನು ಬಿಡುಗಡೆ ಮಾಡ್ತಾವ, ನೀರನ್ನು ಬಿಡುಗಡೆ ಮಾಡ್ತಾವ, ಅದರ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಬಿಡುಗಡೆ ಮಾಡ್ತಾವ. ನಮಗೆ ಈ ಪ್ರಶ್ನೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳ್ಯಾರ, ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್. 28ನೇ ಪ್ರಶ್ನೆ, ಲೋಹದ ಆಕ್ಸೈಡುಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡುಗಳು ಎಂದು ಕರೆಯುತ್ತಾರೆ ಏಕೆ? ಲೋಹದ ಆಕ್ಸೈಡುಗಳನ್ನು ಏನಂತ ಕರೀತಾರತ್ತ? ಪ್ರತ್ಯಾಮ್ಲೀಯ ಆಕ್ಸೈಡುಗಳಂತ ಕರೀತಾರೆ. ಲೋಹದ ಆಕ್ಸೈಡುಗಳು ನೀರಿನಲ್ಲಿ ವಿಲೀನವಾದಾಗ ಪ್ರತ್ಯಾಮ್ಲೀಯ ಗುಣವನ್ನು ತೋರಿಸುತ್ತವೆ ಅಥವಾ ಪ್ರತ್ಯಾಮ್ಲವನ್ನು ಉಂಟು ಮಾಡುತ್ತವೆ. ಹಾಗಾಗಿ ಲೋಹದ ಆಕ್ಸೈಡುಗಳನ್ನು ಏನಂತ ಕರಿತೀವಿ ನಾವು? ಪ್ರತ್ಯಾಮ್ಲೀಯ ಆಕ್ಸೈಡುಗಳು ಅಂತ ಕರಿತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅಲೋಹೀಯ ಆಕ್ಸೈಡುಗಳನ್ನು ಆಮ್ಲೀಯ ಆಕ್ಸೈಡುಗಳು ಎನ್ನುವರು. ಅಲೋಹೀಯ ಆಕ್ಸೈಡುಗಳನ್ನು ಏನಂತ ಕರಿತೀವಿ ನಾವು? ಆಮ್ಲೀಯ ಆಕ್ಸೈಡುಗಳು ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ಅಲೋಹೀಯ ಆಕ್ಸೈಡ್ಗಳು ನೀರಿನೊಂದಿಗೆ ವಿಲೀನವಾದಾಗ ಆಮ್ಲವನ್ನು ಉಂಟು ಮಾಡುತ್ತವೆ. ಹಾಗಾಗಿ ಅಲೋಹೀಯ ಆಕ್ಸೈಡುಗಳನ್ನು ನಾವು ಆಮ್ಲೀಯ ಆಕ್ಸೈಡುಗಳು ಎಂದು ಕರೆಯುತ್ತೇವೆ. ಇದು ಸರಿಯಾದಂತಹ ಉತ್ತರವಾಗಿರುತ್ತದೆ. 30ನೇ ಪ್ರಶ್ನೆ, ಕ್ಷಾರಗಳು ಎಂದರೇನು? ಕ್ಷಾರಗಳು ಎಂದರೇನು? ಇದು 2024-25ನೇ ಸಾಲಿನಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಗೆ SSLC ಬೋರ್ಡಿಂದ ಕೇಳಿದಂಥ ಪ್ರಶ್ನೆ. ಕ್ಷಾರಗಳು ಎಂದರೇನು? 30ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ನೀರಿನಲ್ಲಿ ಕರಗುವ ಪ್ರತ್ಯಾಮ್ಲಗಳನ್ನು, ಯಾವ ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗ್ತಾವಲ್ರಿ ಅದನ್ನು ಏನಂತ ಕರಿತೀವಿ ನಾವು? ಕ್ಷಾರಗಳು ಅಂತ ಕರಿತೀವಿ. 31ನೇ ಪ್ರಶ್ನೆ, ಆಮ್ಲವು ನೀರಿನಲ್ಲಿ ಕರಗಿದಾಗ ಉಂಟಾಗುವ ಅಯಾನು ಯಾವುದು ಅಂತ ಕೇಳ್ಯಾರ. ಯಾವುದೇ ಒಂದು ಆಮ್ಲ ನೀರಿನಲ್ಲಿ ಕರಗ್ತಂದ್ರ 31ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ, ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಉಂಟಾಗುವಂಥ ಅಯಾನು ಹೈಡ್ರೋಜನ್ ಅಯಾನು H+ ಅಥವಾ ಹೈಡ್ರೋನಿಯಂ ಅಯಾನು H3O+. ಹೌದಾ? ಇದನ್ನೇ ಏನು ಮಾಡ್ಬೋದಪ್ಪ ಅಂದ್ರೆ ಚೇಂಜ್ ಮಾಡಿ ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗಿದಾಗ ಅಂತಲೂ ಕೂಡ ಕೇಳಬಹುದು. ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗಿದಾಗ OH- ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತವೆ. 32ನೇ ಪ್ರಶ್ನೆ, ಒಂದು ದ್ರಾವಣದಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳ ಸಂಖ್ಯೆ ಹೆಚ್ಚಾದಂತೆ ಏನಾಗುತ್ತದೆ? ಹೌದಾ? pHನಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳ ಸಂಖ್ಯೆ ಹೆಚ್ಚಾದಂತೆ ಆ ದ್ರಾವಣ ಪ್ರತ್ಯಾಮ್ಲೀಯತೆ ಹೆಚ್ಚುತ್ತದೆ ಅಥವಾ pH ಮೌಲ್ಯ ಹೆಚ್ಚಾಗುತ್ತದೆ. OH- ಅಯಾನುಗಳ ಸಂಖ್ಯೆ ಜಾಸ್ತಿ ಆಯ್ತಂದ್ರೆ ಪ್ರತ್ಯಾಮ್ಲೀಯ ಗುಣ ಹೆಚ್ಚಾಗುತ್ತೆ. ಒಂದು ವೇಳೆ H+ ಅಯಾನುಗಳ ಸಂಖ್ಯೆ ಜಾಸ್ತಿ ಆಯ್ತಂದ್ರೆ ಆಮ್ಲೀಯ ಗುಣ ಏನಾಗುತ್ತಾ? ಹೆಚ್ಚಾಗುತ್ತೆ. ಹೌದಾ? 32ನೇ ಪ್ರಶ್ನೆ, ಆಮ್ಲ ಮಳೆಯ pH ಮೌಲ್ಯ ಎಷ್ಟು? ಯಾವಾಗ ನಾವು ಒಂದು ಮಳೆಯನ್ನು ಆಮ್ಲ ಮಳೆ ಅಂತ ಕರಿಬೋದಪ್ಪ ಅಂದ್ರೆ ಆಮ್ಲ ಮಳೆಯ pH ಮೌಲ್ಯ ಎಷ್ಟು?
ಇದಕ್ಕೆ ಸರಿಯಾದಂಥ ಉತ್ತರ 5.5ಕ್ಕಿಂತ ಕಡಿಮೆ. ಹೌದಾ? ನೀರಿನ pH ಮೌಲ್ಯ 5.5ಕ್ಕಿಂತ ಕಡಿಮೆ ಇತ್ತಂದ್ರೆ ಅದಕ್ಕೇನಂತ ಕರಿತೀವಿ ನಾವು? ಆಮ್ಲ ಮಳೆ ಅಂತ ಕರಿಬಹುದು. ಸಾಮಾನ್ಯವಾಗಿ ನೀರಿನ pH ಮೌಲ್ಯ ತಟಸ್ಥ ಶುದ್ಧವಾದಂಥ ಮಳೆ ನೀರು pHನ ಮೌಲ್ಯ ಎಷ್ಟಿರಬೇಕು? 7 ಇರಬೇಕು. ಒಂದು ವೇಳೆ ಮಳೆ ನೀರಿನ pH ಮೌಲ್ಯ 5.5ಕ್ಕಿಂತ ಕಡಿಮೆ ಇತ್ತಂದ್ರೆ ಅದನ್ನು ನಾವೇನಂತ ಕರಿತೀವಿ ಅಲ್ಲಿ? ಆಮ್ಲ ಮಳೆ. ಯಾಕಪ್ಪ ಅಂದ್ರೆ ಆ ನೀರಿನೊಳಗೆ ಆಮ್ಲ ಜಾಸ್ತಿ ಆಗಿರೋದರಿಂದ ಅದನ್ನು ಆಮ್ಲ ಮಳೆ ಅಂತ ಕರಿಬಹುದು. ಚಲುವೆ ಪುಡಿಯ ರಾಸಾಯನಿಕ ಹೆಸರೇನು ಅಂತ ಕೇಳ್ಯಾರ. ಹೌದಾ? ಮೊದಲ ಚಲುವೆ ಪುಡಿಯ ಇದನ್ನು ನಾವು ಇಂಗ್ಲೀಷ್ ಒಳಗೆ ಬ್ಲೀಚಿಂಗ್ ಪೌಡರ್ ಅಂತ ಕೂಡ ಕರಿತೀವಿ. ಇದರ ಅಣುಸೂತ್ರ CaOCl2. ಇದರ ರಾಸಾಯನಿಕ ಹೆಸರು, ಕಾಮನ್ ನೇಮ್, ಸಾಮಾನ್ಯ ಹೆಸರು ಚಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪೌಡರ್ ಅಂತ ಕರಿತೀವಿ. ಅಣುಸೂತ್ರ ಏನಂತ ಕರಿತೀವಿ? CaOCl2 ಅಂತ ಕರಿತೀವಿ. ಅದೇ ರೀತಿಯಾಗಿ ಈ ಒಂದು ಚಲುವೆ ಪುಡಿಯ ರಾಸಾಯನಿಕ ಹೆಸರು ಏನಪ್ಪಾ ಅಂದ್ರೆ ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್ ಅಂತ ಕರಿತೀವಿ. ಚಲುವೆ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್. 35ನೇ ಪ್ರಶ್ನೆ, ಚಲುವೆ ಪುಡಿಯ ರಾಸಾಯನಿಕ ಹೆಸರು ಇದು ಆಯ್ತಾ. ನೆಕ್ಸ್ಟ್ 35ನೇ ಪ್ರಶ್ನೆ, ಚಲುವೆ ಪುಡಿ ತಯಾರಿಕೆಯ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಚಲುವೆ ಪುಡಿಯನ್ನು ನಾವು ಯಾವ ರೀತಿಯಾಗಿ ತಯಾರಿಸ್ತೀವಿ? ಹೌದಾ? ಸುಣ್ಣದ ತಿಳಿನೀರು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನು ತಗೋತೀವಿ, CaOH taken twice plus ಅದಕ್ಕೇನು ಮಾಡ್ತೀವಿ? ಕ್ಲೋರಿನ್ ಅನಿಲವನ್ನು ಹಾಯಿಸಿದಾಗ ನಮಗೆ ಚಲುವೆ ಪುಡಿ CaOCl2 calcium oxychloride ಅದರ ಜೊತೆಗೆ ನೀರು ಬಿಡುಗಡೆ ಆಗುತ್ತೆ. 36ನೇ ಪ್ರಶ್ನೆ, ಬೇಕಿಂಗ್ ಪುಡಿ ಎಂದರೇನು? ಹೌದಾ? ಬೇಕಿಂಗ್ ಸೋಡಾ ಎಂದರೇನಪ್ಪ ಅಂದ್ರೆ ಅಡುಗೆ ಸೋಡಾ ಹಾಗೂ ಟಾರ್ಟಾರಿಕ್ ಆಮ್ಲಗಳ ಅಡುಗೆ ಸೋಡಾದ ಅಣುಸೂತ್ರ ಏನದ? NaHCO3 ಮತ್ತು ಅದರ ಜೊತೆಗೆ ಟಾರ್ಟಾರಿಕ್ ಆಮ್ಲಗಳ ಖಾದ್ಯ ಮಿಶ್ರಣವನ್ನು ಏನಂತ ಕರಿತೀವಿ ನಾವು? ಬೇಕಿಂಗ್ ಪುಡಿ ಎಂದು ಕರೆಯುತ್ತೇವೆ. ಅಡುಗೆ ಸೋಡಾ ಹಾಗೂ ಟಾರ್ಟಾರಿಕ್ ಆಮ್ಲಗಳ ಖಾದ್ಯ ಮಿಶ್ರಣವನ್ನು ನಾವು ಏನಂತ ಕರಿತೀವಿ? ಬೇಕಿಂಗ್ ಪುಡಿ ಎಂದು ಕರೆಯುತ್ತೇವೆ. ನೆಕ್ಸ್ಟ್ 37ನೇ ಪ್ರಶ್ನೆ, ವಾಷಿಂಗ್ ಸೋಡಾದ ಅಣುಸೂತ್ರ ಹಾಗೂ ರಾಸಾಯನಿಕ ಹೆಸರು ತಿಳಿಸಿ. ಹೌದಾ? ಬೇಕಿಂಗ್ ಸೋಡಾ ಅಂದ್ರೆ ಅಡುಗೆ ಸೋಡಾ ಅಂತ ಕರಿತೀವಿ. ವಾಷಿಂಗ್ ಸೋಡಾ ನಿರ್ಮಾ ಪುಡಿ ಅಂತ ಕರಿಬೋದು, Na2CO3. Washing ಸೋಡಾದ ಅಣುಸೂತ್ರ ಏನಪ್ಪ ಅಂದ್ರೆ Na2CO3. ಇದರ ಒಂದು ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. Na2CO3 ಇದರ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಇದರ ಸಾಮಾನ್ಯ ಹೆಸರು ಏನಂತ ಕರಿತೀವಿ ನಾವು? ವಾಷಿಂಗ್ ಸೋಡಾ ಅಂತ ಕರಿತೀವಿ. 38ನೇ ಪ್ರಶ್ನೆ, ಬೆಂಕಿ ಆರಿಸುವ ಉಪಕರಣಗಳಲ್ಲಿ ಉಪಯೋಗಿಸುವ ಅಗ್ನಿಶಾಮಕ ಲವಣ ಯಾವುದು ಅಂತ ಕೇಳ್ಯಾರ. ಹೌದಾ? ಬೆಂಕಿ ಆರಿಸುವ ಉಪಕರಣಗಳಲ್ಲಿ ಉಪಯೋಗಿಸುವ ಅಗ್ನಿಶಾಮಕ ಲವಣ ಯಾವುದು? 38ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ NaHCO3, sodium hydrogen carbonate ಅಥವಾ ಬೇಕಿಂಗ್ ಸೋಡಾವನ್ನು ಏನು ಮಾಡ್ತಾರೆ? ಬೆಂಕಿ ಆರಿಸುವ ಫೈರ್ ಎಕ್ಸಿಕ್ಯೂಷನರ್ ಅಂತ ಕರಿತೀವಿ. ಬೆಂಕಿ ಆರಿಸುವಂಥ ಉಪಕರಣಗಳಲ್ಲಿ ಏನು ಮಾಡ್ತೀವಿ ನಾವು? ಇದನ್ನು ಬೆಂಕಿಯನ್ನು ಆರಿಸಲು ಉಪಯೋಗಿಸ್ತೀವಿ. ಯಾವುದಪ್ಪ ಅಂದ್ರೆ NaHCO3. ಇದನ್ನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇದರ ರಾಸಾಯನಿಕ ಹೆಸರು. ಒಂದು ವೇಳೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ NaHCO3 ಇದರ ಸಾಮಾನ್ಯ ಹೆಸರೇನು ಏನಪ್ಪ ಅಂದ್ರೆ ಬೇಕಿಂಗ್ ಸೋಡಾ ಅಂತ ಕರಿಬಹುದು. 39ನೇ ಪ್ರಶ್ನೆ, ಬ್ರೆಡ್ಡಿನ ಹಿಟ್ಟಿಗೆ ಅಡುಗೆ ಸೋಡಾ ಬೆರೆಸಿದಾಗ ಅದು ಉಬ್ಬುತ್ತದೆ ಏಕೆ? ಹೌದಾ, ಬ್ರೆಡ್ಡಿನ ಹಿಟ್ಟಿಗೆ ಆಗಿರ್ಬೋದು ಅಥವಾ ದೋಸೆ ಹಿಟ್ಟಿಗೆ ಆಗಿರ್ಬೋದು, ನಾವು ಅಡುಗೆ ಸೋಡಾವನ್ನು ಹಾಕಿದೆವಂದ್ರೆ ಅದೇನಾಗುತ್ತಾ ಉಬ್ಬುತ್ತದೆ. ಅದಕ್ಕೆ ಕಾರಣವನ್ನು ಕೊಡಿ ಅಂತ ಕೇಳ್ಯಾರ. ಏಕೆಂದರೆ ಬೇಕಿಂಗ್ ಸೋಡಾವನ್ನು ಹಿಟ್ಟಿನೊಂದಿಗೆ ಸೇರಿಸಿ ಬಿಸಿ ಮಾಡಿದಾಗ, ಅಡುಗೆ ಸೋಡಾವನ್ನು, ಹೌದಾ, ಹಿಟ್ಟಿನೊಂದಿಗೆ ಸೇರಿಸಿ ಬಿಸಿ ಮಾಡಿದಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿಯಾಗುತ್ತದೆ. ಹೌದಾ, ಈ ಅನಿಲವು ಹಿಟ್ಟಿನ ಮೂಲಕ ಹಾದು ಹೊರಬರುವುದರಿಂದ ಹಿಟ್ಟು ಏನಾಗುತ್ತಪ್ಪ ಅಂದ್ರೆ ಉಬ್ಬುತ್ತದ ಅಂತ ಹೇಳ್ಬೋದು. ಹೌದಾ, ಬೇಕಿಂಗ್ ಸೋಡಾವನ್ನು ನಾವು ಹಿಟ್ಟಿನೊಂದಿಗೆ ಸೇರಿಸಿ ಹಿಟ್ಟನ್ನು ಬಿಸಿ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗುತ್ತೆ. ಯಾವಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆಯಾಗಿ ಹೊರಗಡೆ ಬರುತ್ತಾ ಆವಾಗ ಏನಾಗುತ್ತೆ ಅಂದ್ರೆ ಆ ಹಿಟ್ಟು ಉಬ್ಬುತ್ತದೆ ಅಂತ ನಾವು ಇದನ್ನು ಹೇಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಹಾಗೂ ಲವಣಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ 2019ರಿಂದ 2025ರವರೆಗೆ SSLC ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಲಾದಂತಹ 1 ಅಂಕಗಳ ಪ್ರಶ್ನೆಗಳನ್ನು ಸವಿವರವಾಗಿ ಅಧ್ಯಯನವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಮುಂದಿನ ತರಗತಿಯಲ್ಲಿ ನಾವು SSLC ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆಯೇ 2019ರಿಂದ 2025ರವರೆಗೆ ಕೇಳಲಾದಂತಹ ಆಮ್ಲಗಳು, ಪ್ರತ್ಯಾಮ್ಲಗಳು ಹಾಗೂ ಲವಣಗಳು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ 2 ಅಂಕದ ಪ್ರಶ್ನೆಗಳನ್ನು ಹಾಗೂ ಅದರ ಉತ್ತರಗಳನ್ನು ಸವಿವರವಾಗಿ ಅಧ್ಯಯನವನ್ನು ಮಾಡೋಣ. ಇಲ್ಲಿಯವರೆಗೂ ತರಗತಿಯನ್ನು ವೀಕ್ಷಿಸಿದಂತಹ ನನ್ನ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.